ಎಲ್ಲ ಮೂಲ ಕಾರಣಕರ್ತರಾಗಿರುವಂತಹವರು ನಮ್ಮ ಸುರೇಶ್ ಬಾಬುರವರು. ಅವ್ರಿಗೆ ಏನ್ ಚಿಂತನೆ ಬಂದಿದೆಯೋ ಗೊತ್ತಿಲ್ಲ, ಎಲ್ಲರನ್ನ ಒಗ್ಗೂಡಿಸಬೇಕು ಅನ್ನುವಂತಹ ಒಂದು ದೊಡ್ಡ ಹಿರಿಯಾಸೆಯನ್ನು ಇಟ್ಕೊಂಡು ಇವತ್ತು ವಿಶೇಷವಾಗಿ ಸಂವಿಧಾನವನ್ನು ಅಂಗೀಕರಿಸಿದಂತಹ ದಿವಸ ಇದು. ಅಂತಹ ಒಂದು ಪವಿತ್ರವಾದ ದಿವಸದಂದೇ ಎಲ್ಲ ಸರ್ವ ದಾರ್ಶನಿಕರನ್ನು ಕೂಡ ನೆನೆಸಿಕೊಳ್ಳುವಂತಹ ಪವಿತ್ರ ಕಾರ್ಯವನ್ನ ಶ್ರೀ ಶಾಸಕರಾಗಿರುವಂತಹ ಸುರೇಶ್ ಬಾಬುರವರು ಮಾಡಿರುವಂತಹದ್ದು ಅತ್ಯಂತ ಶ್ಲಾಘನೀಯ. ಅವರಿಗೆ ಎಷ್ಟು ಅಭಿನಂದಿಸಿದ್ರು ಕೂಡ ಸಾಲದಾಗಿರುವಂತಹದ್ದು. ಏಕೆಂದ್ರೆ ಎಲ್ಲರನ್ನ ಕೂಡಿಸೋದೊಂದು ಕಷ್ಟ, ಒಂದೇ ವೇದಿಕೆಯಲ್ಲಿ ತರುವಂತಹದ್ದು ಮತ್ತೂ ಕಷ್ಟ. ಆದ್ರೆ ಅವೆಲ್ಲವನ್ನ ಅತ್ಯಂತ ಸುಲಭವಾಗಿ ಮಾಡುವಂತ ಕೆಲಸವನ್ನ ಸುರೇಶ್ ಬಾಬು ಅವರು ಮಾಡಿದ್ದಾರೆ. ಮಣಿಗಣ ಸೂತ್ರದಂತೆ ತ್ರಿಣಯನ ನಿನಿಪ್ಪೆಯ ಎಣಿಸುವಡೆ ತನ್ನೆ ಭಿನ್ನ ಆತ್ಮನೊಬ್ಬನೇ ಎನ್ನುವಂತಹ ಶರಣರ ಒಂದು ಮಾತಿದೆ. ಎಣಿಸುವಡೆ ತನೆ ಭಿನ್ನ ಆತ್ಮನೊಬ್ಬನೇ, ಆದ್ರೆ ಇವರೆಲ್ಲ ಸೇರಿಸಿರುವಂತಹ ಒಂದು ಸೂತ್ರ ಇದೆಯಲ್ಲ, ಅದು ಮುಖ್ಯವಾಗಿರುವಂತಹದ್ದು. ಹಾಗೆ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲಿ ಎಲ್ಲ ಪೂಜ್ಯರುಗಳನ್ನ, ಎಲ್ಲ ಧರ್ಮ ಗುರುಗಳನ್ನ, ಸಾಹಿತಿಗಳನ್ನ, ಹಿರಿಯರನ್ನ ಸೇರಿಸುವಂತಹ ಒಂದು ಸೂತ್ರ ಅಂದ್ರೆ ಸಿ.ಬಿ. ಸುರೇಶ್ ಬಾಬುರವರು ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತಂತಹ ಒಂದು ಪವಿತ್ರ ಕಾರ್ಯವನ್ನ ಇಲ್ಲಿ ನೆರವೇರಿಸಿದ್ದಾರೆ. ಸರ್ವ ದಾರ್ಶನಿಕರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೊಂದು ಸ್ಮರಣೀಯವಾಗಿರುವ, ಐತಿಹಾಸಿಕವಾಗಿರುವ, ಎಲ್ಲರೂ ಕೂಡ ಸ್ಮರಣೆಯಲ್ಲಿ ಉಳಿಯುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ ಸುರೇಶ್ ಬಾಬುರವರು ಎಲ್ಲರ ಜನರ ಪ್ರೀತಿಯನ್ನು ಗಳಿಸಿಕೊಂಡಿದ್ದಾರೆ. ಈಗಾಗಲೇ ಅವರ ಬಗ್ಗೆ ನಾವೆಲ್ಲ ಇಲ್ಲಿ ಚಿತ್ರಣವನ್ನು ನೋಡಿದ್ವಿ. ಮನೆ ಬಾಗಿಲಿಗೆ ಅಧಿಕಾರ ಹೋಗಬೇಕು, ಮನೆ ಬಾಗಿಲಿಗೆ ಸೇವೆ ಹೋಗಬೇಕು ಅನ್ನುವಂತಹ ಆಶಯವನ್ನು ಇಟ್ಟುಕೊಂಡು ಏನು ಸಂವಿಧಾನ ಶಿಲ್ಪಿ ಇರ್ಬೋದು, ಶಾಹ ಮಹಾರಾಜ್ ಇರ್ಬೋದು, ನಮ್ಮ ಮೈಸೂರು ಮಹಾರಾಜ ಇರ್ಬೋದು, ಅಂಬೇಡ್ಕರ್ ಅವರ ಆಶಯಗಳನ್ನು ಇಟ್ಟುಕೊಂಡು ಆ ರೀತಿಯ ಜನಪ್ರತಿನಿಧಿಯಾಗಿ, ಒಬ್ಬ ಜನಪ್ರತಿನಿಧಿ ಅಂದ್ರೆ ಜನರ ಸೇವೆ ಮಾಡುವಂತಹ ಒಂದು ಜನರ ಪ್ರೀತಿಗೆ ಪಾತ್ರ ಆಗುವಂತಹ ಕೆಲಸವನ್ನ ಅವರು ನಿರಂತರವಾಗಿ ಮಾಡಲಿ. ಅವರಿಗೆ ಒಳ್ಳೆ ಅವಕಾಶಗಳು ಮತ್ತೆ ಲಭ್ಯ ಆಗಲಿ. ಅವನ ಗುರುವಿನ ಎಲ್ಲರ ಪ್ರೀತಿಯ ಆಶೀರ್ವಾದ ಇರಲಿ ಅಂತ ಹಾರೈಸ್ತಾ.